ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವಾಗ ನಮ್ಮ ಜೊತೆ ಗನ್ಯ ಅವರಿದ್ದಾರೆ. ಇವರ ನಮ್ಮ ಆತ್ಮೀಯ ಸ್ನೇಹಿತ ನವೀನ್ ಅವರ ಮೊದಲನೇ ಮಗಳ ಗನ್ಯ ಅವರ ಹಾಡು ಹಾಡ್ತಾರಂತ. ಯಾವ ಥರ ಹಾಡ್ತಾರೆ ನೋಡೋದ ನೋಡೋಣ್ರಿ ಇವಾಗ.
ಗಜವದನ ಬೇಡುವೆ ಗೌರಿ ತನಯ ಶ್ರೀ ಜಗವಂದಿತನೇ ಸುಜನರ ಪೊರೆವನೇ ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ ಮೋದದಿ ನಿನ್ನಯ ಪಾದವ ತೋರು ಸಾಧು ವಂದಿತನೇ ಆದರದಿಂದಲಿ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರುತನೆ ನಯುವಂತೆ ಗಜವದನ ಬೇಡುವೆ.
ಏ ಸೂಪರ್, ವೆರಿ ಗುಡ್.
ಇಕೋ ನೋಡೆ,
ಯಾವುದು? ಹೌದಾ? ಏ ವೆರಿ ಗುಡ್, ಚೆನ್ನಾಗಿತ್ತು ಚೆನ್ನಾಗಿತ್ತು.
ಇಕೋ ನೋಡೆ ಹೇಳ್ತೀನಿ, ಇಕೋ ನೋಡೆ.
ಆ ಇವರೇ ನೋಡ್ರಿ ನಮ್ಮ ಗನ್ಯಾ ಅವರು, ಸಿಂಗರ್ ಇವರು. ತುಂಬಾ ಚೆನ್ನಾಗಿ ಹಾಡಿದ್ದಾರೆ ನಮ್ಮ ನವೀನ್ ಅವ್ರ ಮಗಳು. ಗನ್ಯಾ, ಏನ್ ಮಾಡ್ತಿದ್ಯಾ?
ಅಪ್ಪನ್ ತಕೋಗ್ತಾ ಇದ್ದೀನಿ.
ಏನ್ ಚಿನ್ನೆ?
ಪಪ್ಪ ಗಜವದನ ಹೇಳ್ಕೊಡು ಅಂತ ಹೇಳೋ.
ಹೌದಾ? ಗಜವದನ ಹೇಳ್ಕೊಂಡು ಕೊಡ್ಬೇಕಾ? ಇದೆಲ್ಲ ಬರುತ್ತಾ ನಿಂಗೆ? ಸರಿಗಮ ಪದ ನಿಸ ಎಲ್ಲ ಬರುತ್ತಾ?
ಹ್ಮ್
ಏನು ಹೇಳ್ಕೊಂಡು ಕೊಡ್ಲಿ?
ಇದೆಲ್ಲ
ಹಾಂ, ಇದು ಹೇಳ್ಕೊಂಡು ಕೊಡ್ಬೇಕಾ? ಹಾಂ, ಗಜವದನ ಹೇಳ್ಕೊಂಡು ಕೊಡ್ಬೇಕಾ? ಗಜವದನ ಬರುತ್ತಲ್ಲ ನಿಮಗೆ?
ಇಕೋ ನೋಡೆ.
ಇಕೋ ನೋಡೆ ರಂಗನ ಚಿಕ್ಕ ಪಾದವನ, ಪುಟ್ಟ ಪಾದವನ, ಚಿಕ್ಕ ಪಾದ ಅಂತ ಇದೆ ಇಲ್ಲಿ.
ಪುಟ್ಟಪ್ಪ ಮಮ್ಮಿನೇ ಬರ್ತಿದ.
ಹೌದಾ?
ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸ ಮುಗಿತ್ರಿ ಬಂದಿದ್ದೆ. ನವೀನ್ ಅವ್ರ ಜೊತೆ ಇದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ್ರಿ. ಇವಾಗ ಇವರು ನವೀನ್ ತಂದೆಯವರು, ಪಾಪ ರೀಸೆಂಟಾಗಿ ತೀರಿ ಹೋದ್ರು. ಸರಿ ನವೀನ್, ಹಾಗಿದ್ರೆ ನಾನು ಹೋಗಿ ಬರ್ತೇನೆ. ಅಮ್ಮ, ನಾನು ಹೋಗಿ ಬರ್ತೇನೆ. ಹೊರಡೋ ಸಮಯ ಇದೆ, ಹೊರಡ್ತಿದ್ದೇವೆ.
Bus stop ಹೊರಡೋಣ ರೀ ಇವಾಗ. ಬಸ್ ಸ್ಟಾಪ್ ಹೋಗಾದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಇವಾಗ ಬಸ್ ಹತ್ಕೊಂಡಾಯ್ತ್ರಿ. On the way to the Bangalore ಇದೆ ಮೆಜೆಸ್ಟಿಕ್ಕಿಗೆ. ರೀಚ್ ಆಗೋದು ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ. ಅದಾದಮೇಲೆ ಟ್ರೈನ್ ಚೆಕ್ ಮಾಡೋಣ ಯಾವುದಿದೆ ಅಂತೇಳಿ ರಿಸರ್ವೇಷನ್ ಮಾಡೋಣ. ಅಣ್ಣ, ಮೆಜೆಸ್ಟಿಕ್ ಒಂದು ಟಿಕೆಟ್ ತೊಗೊಂಡಾಯ್ತ್ರಿ. ಯು ಪಿ ಐ ಪೇಮೆಂಟ್ ನಡೀತಿದೆ ನೋಡ್ರಿ ಇವಾಗ. ನಾನು ನಿಮಗೆ ಬೆಂಗಳೂರು ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ಮೆಜೆಸ್ಟಿಕ್ನ ರೀಚ್ ಆದೀವ್ರಿ. ನಮ್ದು ಟ್ರೈನ್ ಇದೆ ಇವಾಗ, ಇನ್ನೂ ಹದಿನೈದು ನಿಮಿಷ ಅಷ್ಟೇ ಇರೋದು. ಬಾ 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 ಬಾ, ಸಿಕ್ಕಾಪಟ್ಟೆ ಬಿಸಿಲಿದೆ ಮಾತ್ರ. ಟ್ರೈನ್ ಸಿಗುತ್ತೋ ಮಿಸ್ ಆಗುತ್ತೋ ಗೊತ್ತಾಗ್ತಿಲ್ವೇ. ಜಸ್ಟ್ ನಾವು ಟಿಕೆಟ್ ರಿಸರ್ವೇಷನ್ ಕನ್ಫರ್ಮ್ ಮಾಡ್ಕೊಂಡಾಯ್ತಾ ಹೊಡ್ತಿದ್ದೇವ್ರಿ. ಇವಾಗ ಒಂದು ಗಂಟೆಗೆ ಇದೆ ಅಂತ train. Platform number nine or ten. ಒಂದ್ಸರಿ ಎನ್ಕ್ವೈರಿ ಮಾಡಿಬಿಡೋಣ ರೀ ಪ್ಲಾಟ್ಫಾರ್ಮ್ ನಂಬರ್ ಯಾವ್ದಿದೆ ಅಂತ. ಅಣ್ಣ, Hubli intercity platform number? Thank you. Platform nine ಅಂತ ರೀ ಕನ್ಫರ್ಮ್ ಆಗಿದೆ. ಪ್ಲಾಟ್ಫಾರ್ಮ್ ಒಳಗಡೆ ಯಾವ ಥರ ಇದೆ ನೋಡ್ರಿ ನೀವೇ. ಪ್ಲಾಟ್ಫಾರ್ಮ್ ನೈನ್. ಜಸ್ಟ್ ನಾವು ಟ್ರೈನ್ ಹತ್ಕೊಂಡಿವ್ರಿ. ಟ್ರೈನ್ ಬಿಡೋಕೇನು ಹತ್ತು ನಿಮಿಷ ಇದೆ. ಇವತ್ತು ಮಾತ್ರ ಟ್ರೈನ್ ಸಿಕ್ಕಾಪಟ್ಟೆ ರಶ್ ಇದೆ ನೋಡ್ರಿ. ಹಬ್ಬದ ಪ್ರಯುಕ್ತವಾಗಿ ಎಲ್ಲರೂ ಊರಿಗೆ ಹೋಗ್ತಿದ್ರು. ಟೈಮ್ ಇವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷ. ಇನ್ ಟೂ ಮಿನಿಟ್ಸ್ ಒಂದು ಗಂಟೆ ಕರೆಕ್ಟ್ ಟ್ರೈನ್ ಬಿಡುತ್ತೆ. ಫೈನಲಿ ಟ್ರೈನ್ ಹೊಡ್ತಾ ಇದೆ. ಜಸ್ಟ್ ನಾವು ಯಶವಂತಪುರನ ರೀಚ್ ಆದೀವ್ರಿ. ಟ್ರೈನ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ. ಜಸ್ಟ್ ನಾವು ಇವಾಗ ಯಶವಂತಪುರದಿಂದ ಹೊರಡ್ತಾ ಇದ್ದೇವೆ. ಜಸ್ಟ್ ತುಮಕೂರ್ನ ರೀಚ್ ಇದ್ದೀವಿ. ಟೈಮ್ ಇವಾಗ ಕರೆಕ್ಟ್ ಒಂದು ಗಂಟೆ ಐವತ್ತಾರು ನಿಮಿಷ.
Just ನಾವು ಇವಾಗ ಅರಸೀಕೆರೆನ ರೀಚ್ ಆದ್ವಿ, ಮಳೆನೇ ಸ್ಟಾರ್ಟ್ ಆಯ್ತು. ನೋಡ್ರಿ ಮಳೆ ಯಾವ ತರ ಬರ್ತಾ ಇದೆ ಅಂತ ಹೇಳಿ, ಅದೇ ರೀತಿ ಬಿಸಿಲೂ ಇಲ್ಲ. ನಾವು ಇವಾಗ ತೋಳು ಹುಣಸೆ ಹತ್ರ ಇದ್ದೇವ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ದಾವಣಗೆರೆನ ರೀಚ್ ಆಗ್ತೇವೆ. ಆಲ್ಮೋಸ್ಟ್ ಕತ್ಲಾಗೋ ಸಮಯ ಆಯ್ತು.
Bhelpuri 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 churmuri masala Undagi bhel bhelpuri Undagi bhelpuri bhelpuri churmuri bhel bhelpuri.
Just ನಾವು ಇವಾಗ ದಾವಣಗೆರೆನ ರೀಚ್ ಆದೇವ್ರಿ. ಟೈಮ್ ಇವಾಗ ಆರು ಗಂಟೆ ಹದಿನಾರು ನಿಮಿಷ. ಟ್ರೈನ್ ಇವಾಗ ದಾವಣಗೆರೆಯಿಂದ ಹೊರಡ್ತಾ ಇದ್ದಾರೆ. ಹುಬ್ಳಿ ರೀಚ್ ಆಗೋದು ಒಂಬತ್ತುವರೆ ಇಲ್ಲ ಒಂಬತ್ತು ನಲವತ್ತೈದು ಆಗುತ್ತೆ. ಜಸ್ಟ್ ಟ್ರೈನ್ ಎಲುಗಿನ ರೀಚ್ ಆತ್ರಿ. ಮಳೆ ಬೇರೆ ಕಂಟಿನ್ಯೂಸ್ ಬರ್ತಿದೆ ನೋಡ್ರಿ.
ಬಿಸಿಲೊಂದು ಟೋಪ ಸೈಕಾ ಮಸಾಲ, ಬಿಸಿಲೊಂದು ಟೋಪ ಸೈ.
ಅಣ್ಣ ಕಾಫಿ ಕೊಟ್ಟ, ಕಾಫಿ ಕೊಡೋಣ. ಕಾಫಿ ಚೆನ್ನಾಗಿದೆ, ಏನೋ ಬೇರೆ ತರ ಮಾಡಿದಾರ ಅಂತ ನೋಡೋಣ. ನೋಡ್ರಿ ಅಣ್ಣವ್ರದ್ದು ಬೇಲ್ ತಿನ್ರಿ ನೀವು ಸಾಕು, ಚೆನ್ನಾಗಿದೆ ನೋಡ್ರಿ. ಬಟ್ ಕಾಫಿ ಮಾತ್ರ ಸಾಲಿಡ್ ಐತೆ, ಗಿಚ್ ಗಿಚ್ ಐತೆ. ಜಸ್ಟ್ ನಾವು ಹುಬ್ಳಿನ ರೀಚ್ ಆದೇವ್ರಿ. ಜಸ್ಟ್ ನಾವಿವಾಗ ರೈಲ್ವೆ ಸ್ಟೇಷನ್ ಇಂದ ಎಕ್ಸಿಟ್ ಆಗ್ತಿದ್ದೇವ್ರಿ. ಟಿಕೆಟ್ ತಗೊಳ್ಳೋಣ ರೀ ಇವಾಗ. ಜಸ್ಟ್ ನಾವು ಟಿಕೆಟ್ ತಗೊಂಡಾಯ್ತ್ರಿ. ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ ನೋಡ್ರಿ ಇವಾಗ. ಒಂಬತ್ತು ನಲವತ್ತೈದರ ಮಟ್ಟ ಹಂಡ್ರೆಡ್ ಬಸ್ ಇಲ್ಲ ಅಂತ ಕ್ಯಾನ್ಸಲ್ ಮಾಡಿದಾರಂತ. ಸೊ that ನಾವು ಹೋಗ್ಬಿಡೋಣ ಇವಾಗ. ಆಲ್ಮೋಸ್ಟ್ ಬಸ್ ಎಲ್ಲ ಫುಲ್ ಆಯ್ತ್ರಿ ಇವಾಗ. ಬಸ್ ಹೊಡ್ತಿದ್ದಾರೆ ಇವಾಗ. ನಮ್ದು ಸ್ಟಾಪ್ ಬಂತ್ರಿ, ಇಳ್ಕೊಳ್ಳೋಣ ಇವಾಗ.
B R T S bus stop full ಕತ್ಲಾಗ್ಬಿಟ್ಟಿದೆ ನೋಡ್ರಿ. ನಾವು ಇವಾಗ on the way to the home ಇದೇವ್ರಿ. ಜಸ್ಟ್ ನಾವು ಮನೆಗೆ ರೀಚ್ ಆದೇವ್ರಿ. ಫ್ರೆಶ್ ಅಪ್ ಆಗಿ ಊಟ ಮಾಡೋಣ. Finally we reached our home. ಬೆಂಗಳೂರಿಂದ ಹುಬ್ಳಿಗೆ ಇವಾಗ ಬಂದೈತ್ರಿ. ಟ್ರೈನ್ ಜರ್ನಿ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು, ಅದು ಮಾತ್ರ ಹೇಳ್ಬೋದು. ಆ, ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. Life ಒಳಗಡೆ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸೊಳಗೆ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.